ರಾಜೀವ್ ಅವರು ಒಂದು ದಿನ ಎಲ್ಲರನ್ನೂ ಕೂರಿಸಿ ಆಸ್ತಿ ಹಂಚುವ ಬಗ್ಗೆ ಹೇಳಿದರು. ನೋಡಿ, ನನಗೆ ಈ ಆಸ್ತಿಯೆಲ್ಲ ವಂಶ ಪಾರಂಪರೆಯಾಗಿ ಬಂದಿರೋದು. ಇದನ್ನ ನನ್ನ ಮೂರು ಜನ ಮಕ್ಕಳಿಗೂ ಸಮಾನವಾಗಿ ಹಂಚಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಇದಕ್ಕೆ ನಿಮ್ಮ ಅಮ್ಮನ ಒಪ್ಪಿಗೆ ಕೂಡ ಇದೆ. ನಿಮ್ಮೆಲ್ಲರೂ ನಿಮ್ಮ ಅಭಿಪ್ರಾಯ ಹೇಳಿ ಎಂದರು. ಅಪ್ಪ, ನನಗೆ ಈ ಆಸ್ತಿಲಿ ಯಾವ ಪಾಲು ಬೇಡ. ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಸರ್ಕಾರಿ ನೌಕರರು. ನಮಗೆ ಸಂಬಳ ಬರುತ್ತೆ, ನಿವೃತ್ತಿ ಆದಮೇಲೆ ಕೂಡ ಪೆನ್ಷನ್ ಬರುತ್ತೆ. ಶಶು ಇಲ್ಲೇ ದುಡಿದು ಜೀವನ ಮಾಡುವವ, ಅವನಿಗೆ ಅವನದ್ದೇ ಆದ ಜವಾಬ್ದಾರಿ ಇದೆ. ಅದಕ್ಕೆ ನನ್ನ ಪಾಲಿನ ಆಸ್ತಿನೂ ಶಶುಗೆ ಇರಲಿ. ನಿವೃತ್ತಿ ಆದಮೇಲೆ ಇಲ್ಲೇ ಬಂದು ಶಶು ಜೊತೆ ಇರ್ತೀವಿ ಎಂದು ಶ್ರೀಕಾಂತ್ ಹೇಳಿದರು. ಅವರ ಮಾತು ಕೇಳಿ ರಾಜೀವ್ ಅವರಿಗೆ ಸಂತೋಷವಾಯಿತು. ಶ್ರೀಕಾಂತ್ ಅವರಿಗೆ ಮೊದಲಿನಿಂದಲೂ ತೋಟದ ಕೆಲಸದಲ್ಲಿ ಯಾವ ಆಸಕ್ತಿಯೂ ಇರಲಿಲ್ಲ. ಇವರ ಒತ್ತಾಯಕ್ಕೆ ಕಟ್ಟು ಬಿದ್ದು ಅವರು ಕೆಲಸ ಮಾಡುತ್ತಿದ್ದರು ಅಷ್ಟೆ. ವಿನುತಾ, ನೀನೇನು ಹೇಳ್ತೀಯಾ ಎಂದು ಪ್ರಶ್ನಿಸಿದರು. ಮಾವ, ಇವ್ರು ಏನು ಹೇಳಿದ್ರು ಅದಕ್ಕೆ ನನಗೆ ಒಪ್ಪಿಗೆ ಇದೆ. ನಮಗೆ ಈ ಆಸ್ತಿಲಿ ಯಾವ ಪಾಲು ಬೇಡ ಮಾವ ಎಂದು ಗಂಡನ ಮಾತಿಗೆ ಸಹಮತ ಸೂಚಿಸಿದರು. ಶಾವಿ, ನೀನು ಏನು ಹೇಳ್ತೀಯ ಪುಟ್ಟ? ಅಪ್ಪ, ನನಗೂ ಆಸ್ತಿಯಲ್ಲಿ ಪಾಲು ಬೇಡ, ಎಲ್ಲ ಶಶು ಅಣ್ಣಂಗೆ ಇರಲಿ. ಶಶು, ನೀನೇನು ಹೇಳ್ತೀಯಾ? ಸರಿ, ಇದಕ್ಕೆ ನಂದು ಒಪ್ಪಿಗೆ ಇದೆ. ಈ ಆಸ್ತಿ ಪಾಲೋಗೋದು ನನಗೂ ಇಷ್ಟ ಇಲ್ಲ. ಆದರೆ ನಾನು ಏನೇ ಕೊಟ್ಟರು ಇವರಿಬ್ಬರು ತೆಗೆದುಕೊಳ್ತಾರೆ ಅನ್ನೋದಾದರೆ ಮಾತ್ರ ನಾನು ಒಪ್ಕೋದಕ್ಕೆ ರೆಡಿ ಎಂದನು. ಸರಿ, ನೀನೇನೇ ಕೊಟ್ಟರು ನಾವು ತಗೋತೀವಿ ಎಂದು ಇಬ್ಬರು ಒಟ್ಟಿಗೆ ಹೇಳಿದರು. ಶ್ರುತಿ, ಇದಕ್ಕೆ ನೀನೇನು ಹೇಳ್ತೀಯಮ್ಮ? ಅವಳನ್ನು ಸಹ ಕೇಳಿದರು. ಇದೆಲ್ಲ ನನಗೇನು ಗೊತ್ತು ಮಾವ, ಮನೆಗೆ ಮನೆಯವರಿಗೆ ಒಳ್ಳೆಯದಾಗುವಂಥ ಯಾವ ಕೆಲಸ ಆದರೂ ನನಗೆ ಒಪ್ಪಿಗೆ ಇದೆ. ಶಾವಿ ಪುಟ್ಟ, ನೀನು ಮದುವೆ ಆಗೋ ಹುಡುಗ ಆಸ್ತಿ ಬೇಕು ಅಂತ ಕೇಳಿದ್ರೆ ಏನು ಮಾಡ್ತೀಯಾ ಎಂದು ಶ್ರೀಕಾಂತ್ ಅವರು ಕೇಳಿದರು. ನನ್ನ ಗಂಡ ಆಗೋರು ಆಸ್ತಿ ಕೇಳಿದರೆ ತಾನೇ, ಅವ್ರು ಅಂಥವರಲ್ಲ. ಹಾಗೇನಾದರೂ ಕೇಳಿದ್ರೆ ನಾನು ಯಾರನ್ನೂ ಮದುವೆನೇ ಆಗೋದಿಲ್ಲ ಎಂದು ಚಿರುವನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಹೇಳಿದಳು. ಶಾವಿ ಪುಟ್ಟ, ಹಾಗಾದರೆ ನೀನು ಯಾರನ್ನಾದರೂ ಹುಡುಗನ್ನ ಪ್ರೀತಿಸ್ತಿದ್ಯಾ? ನಮ್ಗೆ ಹೇಳಲೇ ಇಲ್ಲ ಎಂದು ರಾಧಾ ಅವರು ಕೇಳಿದರೆ, ಅಯ್ಯೋ ಇಲ್ಲಮ್ಮ, ನನಗೆ ಯಾರನ್ನೂ ಪ್ರೀತಿಸ್ತಾ ಇಲ್ಲ ಎಂದು ಹೇಳಿ ಇನ್ನೂ ಇಲ್ಲೇ ಇದ್ದರೆ ಏನೇನೋ ಪ್ರಶ್ನೆ ಕೇಳಿ ನನ್ನ ಬಾಯಿ ಬಿಡಿಸುತ್ತಾರೆ ಎಂದು ತಿಳಿದು ರೂಮಿಗೆ ಓಡಿ ಹೋದಳು. ರಾಜೀವ್ ಅವರು, ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದಾಳೆ, ಇನ್ನು ಎಷ್ಟು ಸಮಯ ಮುಚ್ಚಿಡ್ತಾಳೋ ನೋಡೇ ಬಿಡೋಣ. ಶ್ರೀ, ನೀನು ಮತ್ತು ಶಾವಿ ನಾಡಿದ್ದು ರಜೆ ಹಾಕಿ, ನಾವೆಲ್ಲ ಲಾಯರ್ ಆಫೀಸ್ಗೆ ಹೋಗಿ ಬರೋಣ. ನಾನವರ ಹತ್ರ ಪೇಪರ್ ರೆಡಿ ಮಾಡಲು ಹೇಳ್ತೀನಿ ಎಂದಿದ್ದರು. ಹೀಗೆ ಆಸ್ತಿಯೆಲ್ಲ ಶಶಾಂಕ್ ಪಾಲಾಗಿತ್ತು.
ಶ್ರುತಿ ಮತ್ತು ಶಶಾಂಕ್ ಮದುವೆಯಾಗಿ 2.5 ವರ್ಷಗಳೇ ಕಳೆದಿತ್ತು. ಇದರ ಮಧ್ಯದಲ್ಲಿ ಚಿರಾಗ್ ಸಹ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಸೆಲೆಕ್ಟ್ ಆಗಿ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ಬೆಂಗಳೂರಿನಲ್ಲಿ ಮನೆ ಮಾಡಿ ಶಾಂತಾ ಅವರ ಕೆಲಸ ಬಿಡಿಸಿ ಅಲ್ಲಿಗೆ ಕರೆಸಿಕೊಂಡಿದ್ದ. ಇತ್ತ ಕಡೆ ವಿನುತಾ ಅವರಿಗೆ ಬೆಂಗಳೂರಿಗೆ ವರ್ಗಾವಣೆ ಮಾಡುವ ಸುದ್ದಿ ಗೊತ್ತಾಯಿತು. ಹೇಗಾದರೂ ಮಾಡಿ ಬೆಂಗಳೂರಿಗೆ ವರ್ಗಾವಣೆ ಆಗುವುದನ್ನು ತಪ್ಪಿಸಲು ಪ್ರಯತ್ನಿಸಿ ಸೋತರು. ಅವರಿಗೆ ಮನೆಯವರನ್ನು ಬಿಟ್ಟು ಬೆಂಗಳೂರಿಗೆ ಹೋಗಲು ಇಷ್ಟವಿರಲಿಲ್ಲ. ನೋಡು ಶ್ರೀ, ವಿನುತಾ ಒಬ್ಬಳೇ ಬೆಂಗಳೂರಿನಲ್ಲಿರೋದು ಬೇಡ. ಬೆಂಗಳೂರು ಅಥವಾ ಅಲ್ಲೇ ಸುತ್ತಮುತ್ತ ಎಲ್ಲಾದರೂ ನಿನಗೂ ವರ್ಗಾವಣೆ ಸಿಗುತ್ತಾ ನೋಡು. ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ ಅಂತ ಇರೋದು ಬೇಡ. ಎಷ್ಟು ದುಡ್ಡು ಖರ್ಚಾಗಲಿ ಅಲ್ಲಿಗೆ ವರ್ಗಾವಣೆ ಆಗಬೇಕು ಎಂದು ರಾಜೀವ್ ಅವರು ಹೇಳಿದರು. ಸರಿಯಪ್ಪ ಎಂದು ಒಲ್ಲದ ಮನಸ್ಸಿನಿಂದಲೇ ಒಪ್ಪಿದರು. ಆ ಮನೆಯಲ್ಲಿ ಒಂದು ಕ್ರಮವಿತ್ತು. ರಾತ್ರಿ ಎಲ್ಲರೂ ಒಟ್ಟಾಗಿ ಕುಳಿತು ಊಟ ಮಾಡಿ ನಂತರ ಅಂಗಳದಲ್ಲಿ ತೆಂಗಿನ ಮಡಿಲಿನಿಂದ ಮಾಡಿದ ಚಪ್ಪರದ ಅಡಿ ಕುಳಿತು ಆ ದಿನ ಆದ ವಿಷಯಗಳನ್ನೆಲ್ಲ ಮಾತಾಡುವುದು. ಮಕ್ಕಳು ಅಜ್ಜ ಅಜ್ಜಿಯ ಕಾಲಿನ ಮೇಲೆ ಕುಳಿತು ಕತೆ ಕೇಳಿ ಅವರ ಕಾಲಿನ ಮೇಲೆಯೇ ನಿದ್ದೆ ಮಾಡುತ್ತಿದ್ದರು. ಅಷ್ಟರಲ್ಲಿ ಒಳಗಿನ ಕೆಲಸಗಳನ್ನು ಮುಗಿಸಿ ಬಂದ ಹೆಣ್ಣು ಮಕ್ಕಳು ಇವರ ಜೊತೆ ಸೇರಿ ಮಾತಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಪ್ರತಿಯೊಂದು ವಿಷಯದ ಬಗ್ಗೆಯೂ ಚರ್ಚೆ ನಡೆಯುತ್ತಿತ್ತು. ಆ ಮನೆಯ ಪ್ರತಿಯೊಬ್ಬರಿಗೂ ಎಲ್ಲರ ವಿಷಯಗಳು ತಿಳಿದಿತ್ತು. ಆ ಮನೆಯಲ್ಲಿ ಮುಚ್ಚುಮರೆ ಎನ್ನುವುದು ಇರಲಿಲ್ಲ. ರಾಜೀವ್ ಮತ್ತು ರಾಧಾ ಅವರು ಕೂಡ ಇಬ್ಬರು ಸೊಸೆಯಂದಿರನ್ನು ಒಂದೇ ರೀತಿ ನೋಡಿಕೊಳ್ಳುತ್ತಿದ್ದರು. ಅಣ್ಣ ತಮ್ಮಂದಿರು ಅಷ್ಟೇ, ದಾಯಾದಿಗಳಂತೆ ಕಿತ್ತಾಡದೆ ಗೆಳೆಯರಂತೆ ಇರುತ್ತಿದ್ದರು. ಹಾಗಾಗಿ ಅಲ್ಲಿ ದ್ವೇಷ, ಅಸೂಯೆ ಇರಲಿಲ್ಲ. ಸಣ್ಣಪುಟ್ಟ ಜಗಳಗಳಾದರೂ ಸ್ವಲ್ಪ ಹೊತ್ತಿನಲ್ಲಿಯೇ ಜಗಳ ಮಾಡಿಕೊಂಡವರ ಕೋಪ ಶಮನವಾಗುತ್ತಿತ್ತು. ಕೋಪ ಮಾಡಿಕೊಂಡರೂ ತಾವಾಗಿಯೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದರು. ಶ್ರೀಕಾಂತ್ ಮತ್ತು ವಿನುತಾ ಅವರಿಗೆ ಇಂತಹ ಮನೆ ಮನೆಯವರನ್ನು ಬಿಟ್ಟು ಬೆಂಗಳೂರಿಗೆ ಹೋಗಲು ಇಷ್ಟವಿರಲಿಲ್ಲ. ಶಶಾಂಕ್ ಕೂಡ ಮನೆಯವರನ್ನು ಬಿಟ್ಟು ಇರಲಾರದೆ ಕೆಲಸ ಬಿಟ್ಟು ಊರಿಗೆ ಬಂದು ನೆಲೆಸಿದ್ದ. ಆ ಮನೆಯು ಪೇಟೆಯಿಂದ 5-6 ಕಿಲೋಮೀಟರ್ ಒಳಗೆ ಹೋದ ನಂತರ ಸಿಗುತ್ತಿತ್ತು. ವಾಹನ ಸಂಚಾರ, ವಾಯು ಮಾಲಿನ್ಯದಿಂದ ಮುಕ್ತವಾದ ಸ್ಥಳವಾಗಿತ್ತು. ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿತ್ತು. ಇಲ್ಲಿ ಇದ್ದ ಮನೆಗಳ ಸಂಖ್ಯೆಯೂ ಅಷ್ಟೆ, ಅಲ್ಲೊಂದು ಇಲ್ಲೊಂದು ಅನ್ನುವಂತಿತ್ತು. ಹಳ್ಳಿಯನ್ನು ಇಷ್ಟಪಡುವ ಯಾರೂ ಕೂಡ ಬಿಟ್ಟು ಹೋಗಲು ಮನಸ್ಸು ಮಾಡುತ್ತಿರಲಿಲ್ಲ. ಅವರ ಮನೆ ಅಂತಹ ಪ್ರದೇಶದಲ್ಲಿತ್ತು. ಅಂದೊಂದು ದಿನ ಶಶಾಂಕ್ ಚಿರುಗೆ ಫೋನ್ ಮಾಡಿ, ಚಿರು, ಭಾನುವಾರ ಅತ್ತೆ ಮತ್ತೆ ನೀನು ಊರಿಗೆ ಬನ್ನಿ, ಅತ್ತೆ ಹತ್ರ ಆಗಲೇ ಮಾತಾಡಿದ್ದೀನಿ ಎಂದು ಹೇಳಿದನು. ಏನು ವಿಶೇಷ ಭಾವ, ಮನೆಯಲ್ಲೇನಾದರೂ ಪೂಜೆ ಇದೆಯಾ ಎಂದು ಚಿರಾಗ್ ಕುತೂಹಲದಿಂದ ಕೇಳಿದನು.
ಪೂಜೆನೂ ಇಲ್ಲ ಎಂಥದ್ದೂ ಇಲ್ಲ ಮಾರಾಯ. ಭಾನುವಾರ ಸಂಜೆ ಶಾವಿನ ನೋಡೋಕೆ ಹುಡುಗನ ಕಡೆಯವರು ಬರ್ತಾ ಇದ್ದಾರೆ, ಅದಕ್ಕೆ ನಿಮ್ಮಿಬ್ಬರೂ ಬನ್ನಿ ಅಂತ ಹೇಳ್ತಾ ಇರೋದು. ಶಶಾಂಕ್ ಮಾತು ಕೇಳಿ ಚಿರುಗೆ ಗಾಬರಿಯಾಯಿತು. ಭಾವ, ಶ್ರಾವ್ಯನಿಗೆ ಇಷ್ಟು ಬೇಗ ಮದುವೆ ಮಾಡ್ತಿದ್ದೀರಾ? ಡಿಗ್ರಿ ಕೂಡ ಮುಗ್ದಿಲ್ಲ. ಹುಡುಗನಿಗೆ ಶಾವಿ ಪುಟ್ಟ ತುಂಬ ಇಷ್ಟ ಆಗಿದ್ದಾಳಂತೆ, ಈಗ ನೋಡೋಕಷ್ಟೇ ಬರ್ತಾ ಇರೋದು. ಪರೀಕ್ಷೆ ಮುಗಿದ ಮೇಲೆ ಮದುವೆ ಮಾಡೋದು. ನೀನು ಬರ್ತೀಯ ಅಲ್ವಾ? ಖಂಡಿತ ಬರ್ತೀನಿ ಬಾಬಾ, ಶ್ರಾವ್ಯನ ನೋಡೋಕೆ ಬರುವ ಹುಡುಗನ ನಾನು ನೋಡಬೇಕಲ್ಲ ಎಂದ. ಫೋನ್ ಇಟ್ಟ ಮೇಲೆ ಮಾತ್ರ ಅದ್ಯಾವ ಊರಿನ ದೊಣ್ಣೆ ನಾಯಕ ಬರ್ತಾನೋ ನಾನು ನೋಡೇ ಬಿಡ್ತೀನಿ. ಬರಲಿ ಆ ಹುಡುಗ, ನನ್ನ ಹುಡುಗಿನ ನೋಡೋಕೆ ಬರೋಷ್ಟು ಧೈರ್ಯನಾ? ಅವನ ಕೈ ಕಾಲು ಮುರಿದಿದ್ರೆ ನಾನು ಚಿರಾಗೆ ಅಲ್ಲ ಎಂದು ಶಪಥ ಮಾಡಿದ. ಇದೊಂದು ಕಳೀಲಿ, ನಾನೇ ಅಮ್ಮನ ಹತ್ರ ಹೇಳಿ ಒಪ್ಪಿಸ್ತೀನಿ ಎಂದು ಹೇಳಿ ಶ್ರಾವ್ಯನಿಗೆ ಫೋನ್ ಮಾಡಲು ಹೊರಟ. ಅವನ ಮಾತುಗಳೆಲ್ಲ ಕೇಳಿಸಿಕೊಳ್ಳಬೇಕಾದ ಶಾಂತ ಅವರು ಕೇಳಿಸಿಕೊಂಡರು. ಪಾಪ ಚಿರು, ರಾಜೀವ್ ಅವರು ಈಗಾಗಲೇ ಶಾಂತ ಅವರ ಹತ್ತಿರ ಮಾತಾಡಿ ನಿಶ್ಚಿತಾರ್ಥದ ದಿನ ನಿಶ್ಚಯ ಮಾಡಿ ಆಗಿದೆ ಅಂತ ಅವನಿಗೆ ಗೊತ್ತಿರಲಿಲ್ಲ. ಯಾಕೋ ಶಶು ಸುಳ್ಳು ಹೇಳ್ದೆ? ಶಾವಿ ಹತ್ರ ಕೂಡ ಯಾರೋ ಹುಡುಗನ ಕಡೆಯವರು ಬರ್ತಾರೆ ಅಂತ ಹೇಳ್ದೆ, ಇಬ್ಬರೂ ಯಾಕೆ ಆಟ ಆಡಿಸ್ತಾ ಇರೋದು ಎಂದು ಕೇಳಿದರು ಶ್ರೀಕಾಂತ್. ಮತ್ತಿನ್ನೇನು ಮಾಡಬೇಕಿತ್ತು ಹೇಳು? ಮನೆಯವರೆಲ್ಲ ಇಷ್ಟು ಕ್ಲೋಸ್ ಆಗಿರುವಾಗ ಶಾವಿ ಪುಟ್ಟ ಒಂದು ಮಾತು ನಮ್ಮ ಹತ್ರ ಹೇಳಿಲ್ಲ. ಆಯಿತು, ಆ ಚಿರಾಗಾದರೂ ಹೇಳಿದ್ನಾ? ಇಲ್ಲ, ಅವನು ಕೂಡ ಹೇಳಿಲ್ಲ. ನಮ್ಮ ಮೇಲೆ ಇಷ್ಟೇ ನಂಬಿಕೆ ಇರೋದು? ಶಾವಿ ಯಾರನ್ನಾದರೂ ಇಷ್ಟಪಟ್ಟರೆ ನಾವು ಮದುವೆ ಮಾಡಿಸೋದಿಲ್ವಾ? ಅಂಥದ್ರಲ್ಲಿ ನಮ್ಮ ಚಿರು ಅಂತ ಒಳ್ಳೆ ಹುಡುಗನನ್ನು ಇಷ್ಟಪಟ್ಟಿರುವಾಗ ನಮ್ಮ ಹತ್ರ ಹೇಳಲಿಲ್ಲ. ನಮ್ಮ ತಂಗಿಗೆ ಈ ಅಣ್ಣಂದ್ರ ಹತ್ರ ಹೇಳಬೇಕು ಅಂತ ಅನ್ನಿಸಿಲ್ಲ. ಮನ್ಸಿಗೆ ತುಂಬ ನೋವಾಗ್ತಿತ್ತು ಅಣ್ಣ, ಅದಕ್ಕೆ ಹೀಗೆ ಮಾಡಿದೆ. ಈಗಲಾದರೂ ಬಾಯಿ ಬಿಡ್ತಾರಾ ನೋಡೋಣ ಎಂದನು. ನೀನು ಹೇಳೋದು ಕೂಡ ಸರಿ ಇದೆ ಕಣೋ. ಪಾಪ ನಮ್ಮ ಪುಟ್ಟ, ಅವಳು ಬೇಜಾರು ಮಾಡ್ಕೊಂಡಿದ್ರೆ ನನಗೆ ಕಷ್ಟ ಆಗುತ್ತೆ. ಹುಡುಗನ ಮನೆಯವರು ಬರೋದು ಹೇಳಿದ ಮೇಲೆ ರೂಮ್ನಲ್ಲಿ ಅಳ್ತಾ ಇದ್ದಾಳೆ. ನನಗಾದರೂ ಅವಳು ಅಳ್ತಾ ಇರೋದು ಖುಷಿ ಆಗುತ್ತಾ ಹೇಳು? ಇವತ್ತು ಶುಕ್ರವಾರ, ಭಾನುವಾರಕ್ಕೆ ನಾಳೆ ಒಂದೇ ದಿನ ಇರೋದು, ಅದಕ್ಕೆ ಇವತ್ತು ಹೇಳಿದ್ದು. ನಮ್ಮ ತಂಗಿ ಖುಷಿಯಿಂದಿದ್ರೆ ಸಾಕು, ಚಿರು ಒಳ್ಳೆ ಹುಡುಗ, ಚೆನ್ನಾಗಿ ನೋಡ್ಕೊತಾನೆ ಎಂದು ಹೇಳಿ ಶ್ರೀಕಾಂತ್ ಅವರು ಹೊರಟರು. ಅಂತೂ ಇಂತೂ ಎಲ್ಲರ ನಿರೀಕ್ಷೆಯಂತೆ ಭಾನುವಾರ ಓಡಿ ಬಂದಿತ್ತು. ವಿನುತಾ ಅವರು ಶ್ರಾವ್ಯನನ್ನು ರೆಡಿ ಮಾಡುತ್ತಿದ್ದರೆ ಶ್ರುತಿ ಮತ್ತು ರಾಧಾ ಅವರು ಅಡುಗೆ ಕೋಣೆಯಲ್ಲಿ ತಿಂಡಿ ಜ್ಯೂಸ್ ರೆಡಿ ಮಾಡಿದರು. ಅಷ್ಟರಲ್ಲಿ ಚಿರಾಗ್ ಮತ್ತು ಶಾಂತ ಅವರು ಬಂದರು. ಅವರನ್ನು ಕೂರಿಸಿ ಮಾತನಾಡುತ್ತಾ ಕುಳಿತರು. ಶ್ರುತಿ ರೂಮಿನ ಒಳಗೆ ಹೋಗಿ, ಅಕ್ಕ, ಹುಡುಗನ ಕಡೆಯವರು ಬಂದರು, ಶಾವಿನ ಕರ್ಕೊಂಡು ಬರಬೇಕಂತೆ ಎಂದಳು. ಚಿನ್ನು, ಹುಡುಗನ ಕಡೆಯವರು ಎಷ್ಟು ಜನ ಬಂದಿದ್ದಾರೆ ಎಂದು ಶ್ರಾವ್ಯ ಕೇಳಿದಳು.
ಇಬ್ಬರೇ ಬಂದಿರೋದು, ಹುಡುಗನ ತಂಗಿಗೆ ಈಗಾಗಲೇ ಮದುವೆ ಆಗಿದೆ ಎಂದು ಹೇಳಿ ಶ್ರುತಿ ಮತ್ತು ವಿನುತಾ ಅವಳ ಚಡಪಡಿಕೆ ನೋಡಿ ನಗುತ್ತಾ ನಿಂತರು. ಬಾ ಶಾವಿ, ಅಡುಗೆ ಕೋಣೆಯಲ್ಲಿ ಜ್ಯೂಸ್ ಇಟ್ಟಿದ್ದೀವಿ, ಅವರಿಗೆ ನೀನೇ ಕೊಡು ಎಂದು ಶ್ರುತಿ ಹೇಳಿದಳು. ಶ್ರಾವ್ಯ ಅಡುಗೆ ಕೋಣೆಗೆ ಹೋಗಿ, ನನ್ನನ್ನು ನೋಡೋಕೆ ಅದು ಯಾವ ಮೂಸಂಡಿ ಬರ್ತಾನೋ, ಒಂದೇ ದಿನದಲ್ಲಿ ಓಡೋಗಬೇಕು, ಹಾಗೆ ಮಾಡ್ತೀನಿ ಎಂದು ಹೇಳಿ ಅವಳ ಕೈಯಲ್ಲಿದ್ದ ಲೂಸ್ ಮೋಷನ್ ಮಾತ್ರೆಗಳನ್ನು ಎರಡೂ ಲೋಟಕ್ಕೆ ಹಾಕಿ ಚೆನ್ನಾಗಿ ಬೆರೆಸಿದಳು. ಬಂದವರು ಇವತ್ತು ಟಾಯ್ಲೆಟ್ನಲ್ಲೇ ಇರಬೇಕು, ಹಾಗೆ ಮಾಡ್ತೀನಿ ಎಂದು ಹೇಳಿಕೊಂಡಳು. ಅವಳು ಮಾಡುತ್ತಿರುವ ಕೆಲಸವನ್ನು ಅಕ್ಕ ತಂಗಿಯರು ಬಾಗಿಲಿನಲ್ಲಿ ಮರೆಯಲ್ಲಿ ನೋಡುತ್ತಾ ಮುಸಿ ಮುಸಿ ನಗುತ್ತಾ ನಿಂತರು. ಜ್ಯೂಸ್ ತೆಗೆದುಕೊಂಡು ಹೋಗೋಣ ಪುಟ್ಟ, ಹುಡುಗನ ಕಡೆಯವರು ಕಾಯ್ತಾ ಇದ್ದಾರೆ ಎಂದು ವಿನುತಾ ಅವರು ಹೇಳಿದರೆ ಇಬ್ಬರು ಶ್ರಾವ್ಯನನ್ನು ಕರೆದುಕೊಂಡು ಹೊರಗೆ ಬಂದರು. ಶ್ರಾವ್ಯ ತಲೆ ತಗ್ಗಿಸಿ ಬಂದವರ ಮುಖವನ್ನು ನೋಡದೆ ಜ್ಯೂಸ್ ಕೊಟ್ಟಳು. ಇನ್ನೇನು ಚಿರು ಮತ್ತು ಶಾಂತ ಅವರು ಜ್ಯೂಸ್ ಕುಡಿಯಬೇಕು ಅನ್ನುವಷ್ಟರಲ್ಲಿ, ಶ್ರಾವ್ಯ ನಿನ್ಗೆ ಹುಡುಗ ಇಷ್ಟ ಆದ್ನಾ? ನಮಗಂತೂ ಹುಡುಗ ಇಷ್ಟ ಆದ ಎಂದು ಶ್ರುತಿ ಚಿರಾಗ್ನನ್ನು ನೋಡಿ ಹೇಳಿದಳು. ಚಿನ್ನು, ಯಾವ ಹುಡುಗ ಇಲ್ಲಿ ನಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಎಂದು ಚಿರಾಗ್ ಕೇಳಿದರೆ ಅವನ ಧ್ವನಿ ಕೇಳುತ್ತಿದ್ದಂತೆ ಶ್ರಾವ್ಯ ಅಷ್ಟು ಹೊತ್ತು ತಗ್ಗಿಸಿದ ತಲೆಯನ್ನು ಎತ್ತಿ ನೋಡಿದಳು. ಅವನನ್ನು ನೋಡುತ್ತಿದ್ದಂತೆ ತಾನು ಮಾಡಿದ ಕಿತಾಪತಿ ನೆನಪಾಯಿತು. ಅಯ್ಯೋ ಬೇಡ ಅತ್ತೆ, ಚಿರು ನೀವಿಬ್ಬರು ಜ್ಯೂಸ್ ಕುಡಿಬೇಡಿ ಎಂದು ಹೇಳಿ ಅವರ ಕೈಯಿಂದ ಲೋಟವನ್ನು ಕಿತ್ತುಕೊಂಡಳು. ಯಾಕಮ್ಮ ಅವ್ರ ಕೈಯಿಂದ ಜ್ಯೂಸ್ ಕಿತ್ಕೊಂಡೆ ಎಂದು ರಾಜೀವ್ ಅವರು ಕೇಳಿದರೆ ಚಿರಾಗ್ಗಂತೂ ಅಲ್ಲಿ ಏನು ನಡೆಯುತ್ತಿದೆ ಎನ್ನುವುದೇ ಅರ್ಥವಾಗಲಿಲ್ಲ. ಅದು ಅಪ್ಪ, ನನ್ಗೆ ಯಾರೋ ಬೇರೆ ಹುಡುಗ ಬರ್ತಾರೇನೋ ಅಂತ ಅವ್ರು ಕುಡಿಯೋ ಜ್ಯೂಸ್ಗೆ ಲೂಸ್ ಮೋಷನ್ ಮಾತ್ರೆ ಹಾಕ್ದೆ, ಚಿರು ಮತ್ತು ಅತ್ತೆ ಕುಡಿದ್ರೆ ಅಂತ ಕಿತ್ಕೊಂಡೆ ಎಂದಳು ಅದೇ ಗಾಬರಿಯಲ್ಲಿ. ಚಿರಾಗಂತೂ ಭಯದಲ್ಲಿ ಉಗುಳು ನುಂಗುವಂತಾಯಿತು. ದೇವರೇ ಕಾಪಾಡ್ದ, ಈ ಲೂಸ್ ಕೊಟ್ಟ ಜ್ಯೂಸ್ ಕುಡ್ದಿದ್ದಿದ್ರೆ ನನ್ನ ಗ್ಯಾರಂಟಿ ಇವತ್ತು ಟಾಯ್ಲೆಟ್ನಲ್ಲೇ ಇರಬೇಕಾಗಿತ್ತು ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟ. ಬೇರೆ ಹುಡುಗ ಬಂದರೆ ನಿನಗೆಂಥ ಕಷ್ಟ ಎಂದು ರಾಧಾ ಅವರು ಕೇಳಿದರು. ಅಮ್ಮ, ಅದು ನಾನು ಮತ್ತು ಚಿರು ಪ್ರೀತಿಸ್ತಾ ಇದ್ದೀವಿ ಎಂದು ಹೇಳಿ ಚಿರಾಗ್ ಏನು ಹೇಳುತ್ತಾನೆ ಎಂದು ಅವನ ಕಡೆಗೆ ನೋಡಿದಳು. ಅವಳ ಕಷ್ಟ ನೋಡಲಾಗದೆ ಕಣ್ಣಿನಲ್ಲೇ ಅವಳಿಗೆ ನಿನ್ನ ಜೊತೆ ನಾನಿದ್ದೇನೆ ಎಂದು ಭರವಸೆ ತುಂಬಿ, ಅತ್ತೆ ಅದು ನಾನು ಮತ್ತು ಶ್ರಾವ್ಯ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದೀವಿ, ಇದರಲ್ಲಿ ಅವಳದೇನು ತಪ್ಪಿಲ್ಲ, ನಂದೇ ತಪ್ಪು, ನನಗೋಸ್ಕರ ಅವಳು ಹೀಗೆಲ್ಲ ಮಾಡಿದ್ಲು ಅಷ್ಟೆ ಎಂದು ಚಿರಾಗ್ ಹೇಳಿದನು.
ಎಲ್ಲಿಯೂ ಶ್ರಾವ್ಯನನ್ನು ಬಿಟ್ಟುಕೊಡದೆ ಅವಳ ಬೆಂಬಲಕ್ಕೆ ನಿಂತವನನ್ನು ನೋಡಿ ಮನೆಯವರಿಗೆ ಸಂತೋಷವಾಯಿತು. ಸದ್ಯ ಈಗಿಬ್ಬರು ಬಾಯಿ ಬಿಟ್ರು, ನಾವು ನಾಟಕ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಎಂದು ಶ್ರೀಕಾಂತ್ ಅವರು ಹೇಳಿದರು. ನಾಟಕನಾ? ಹಾಗಿದ್ರೆ ನಾವು ಪ್ರೀತಿಸಿದ ವಿಷಯ ಎಲ್ರಿಗೂ ಗೊತ್ತಿತ್ತಾ ಎಂದು ಇಬ್ಬರು ಒಟ್ಟಿಗೆ ಕೇಳಿದರು. ಅಲ್ಲ ಪುಟ್ಟ, ನೀವಿಬ್ಬರು ಹೇಗೆ ಅಂದ್ಕೊಂಡ್ರಿ ನಮ್ಗೆ ಗೊತ್ತಾಗೋದಿಲ್ಲ ಅಂತ? ನಾನು ಮತ್ತು ವಿನುತಾ ಪ್ರೀತಿಸಿ ಮದುವೆ ಆದವರು. ಇನ್ನು ನಮ್ಮ ಶಶು ಮತ್ತು ಶ್ರುತಿಯಂತೂ ಮದುವೆ ಆದರೂ ತಮ್ಮ ಸಂಸಾರ ಶುರು ಮಾಡದೆ ಪ್ರೀತಿಸ್ತಾ ಇರುವವರು ಎಂದು ಶಶಾಂಕ್ ಕಡೆ ನೋಡಿ ಅವನಿಗೆ ಕಣ್ಣು ಹೊಡೆದು ಹೇಳಿದರು. ಅವರ ಮಾತು ಕೇಳಿ ಶಶಾಂಕ್ಗೆ ತಲೆ ಚಚ್ಚಿಕೊಂಡರೆ ಶ್ರುತಿ ನಾಚಿ ನೀರಾದಳು. ಇನ್ನು ಅಪ್ಪ ಅಮ್ಮ ಕೂಡ ಪ್ರೀತಿಯಲ್ಲಿ ಅನುಭವಿಸ್ತಾರೆ. ನಿನ್ನ ನಡವಳಿಕೆಯಲ್ಲಿಯೇ ಸ್ವಲ್ಪ ಬದಲಾವಣೆ ಆದರೂ ನಮಗೆ ತಿಳಿಯುತ್ತೆ. ಅಂಥದ್ರಲ್ಲಿ ನೀವಿಬ್ಬರು ಪ್ರೀತಿಸ್ತಾ ಇದ್ದರೆ ನಮಗೆ ಗೊತ್ತಾಗೋದಿಲ್ವಾ ಹೇಳು ಎಂದು ಶ್ರೀಕಾಂತ್ ಅವರು ಹೇಳಿದರು. ಸಾರಿ ಅಣ್ಣ, ತಪ್ಪಾಯಿತು. ಇನ್ಯಾವತ್ತೂ ನಿಮ್ಮ ಯಾರಿಂದಲೂ ನಂಗೆ ಯಾವ ವಿಷಯ ಕೂಡ ಮುಚ್ಚಿಡಲ್ಲ ಎಂದು ಕ್ಷಮೆಯಾಚಿಸಿದಳು. ಎಲ್ಲರೂ ಅವಳನ್ನು ಆಲಂಗಿಸಿ, ಪುಟ್ಟ, ನೀನು ಕ್ಷಮೆ ಕೇಳುವಂಥದ್ದು ಯಾವ ತಪ್ಪು ಮಾಡಿಲ್ಲ. ಪ್ರೀತಿಯ ವಿಷಯದಲ್ಲಿ ಕೆಲವೊಮ್ಮೆ ಹೀಗೆ ಹೆದರಿಕೆ ಆಗುತ್ತೆ ಎಂದು ಸಮಾಧಾನ ಮಾಡಿದರು. ಅವರೆಲ್ಲರ ಪ್ರೀತಿಯನ್ನು ನೋಡಿ ಚಿರಾಗ್ ಮತ್ತು ಶಾಂತ ಅವರ ಕಣ್ತುಂಬಿತು. ಎಷ್ಟು ಒಳ್ಳೆ ಮನೆಗೆ ನನ್ನ ಮಗಳು ಸೊಸೆಯಾಗಿದ್ದಾಳೆ, ಹೀಗೆ ಈ ಕುಟುಂಬ ನೆಮ್ಮದಿಯಾಗಿರಲಿ ಎಂದು ಅವರ ಮನ ಹಾರೈಸಿತು. ಅವರೆಲ್ಲರೂ ತುಂಬ ಭಾವುಕರಾಗಿ ಇರುವುದನ್ನು ನೋಡಿದ ಶ್ರುತಿ, ಚಿರು, ಅದೇನೋ ಹುಡುಗನ ಕೈಕಾಲು ಮುರಿಯುವ ಶಪಥ ಮಾಡಿದ್ಯಂತೆ, ಈಗ ಹುಡುಗನ ಕೈಕಾಲು ನಾವು ಎಲ್ಲರೂ ಸೇರಿ ಮುರಿಯೋಣ ಎಂದು ತಮಾಷೆ ಮಾಡಿದಳು. ಅಯ್ಯೋ, ನಮ್ಮ ಹುಡುಗಿನೂ ಏನು ಕಮ್ಮಿ ಇಲ್ಲ, ಅದ್ಯಾವುದೋ ಮೂಸಂಡಿ ಬರ್ತಾನೆ, ಅವ್ನಿಗೆ ಒಂದೇ ದಿನದಲ್ಲಿ ಓಡೋಗುವಂತೆ ಮಾಡ್ತೀನಿ ಅಂತ ಘೋರ ಪ್ರತಿಜ್ಞೆ ಮಾಡಿದ್ಲು. ಬಾ ಶಾವಿ, ಆ ಹುಡುಗನನ್ನು ನಾವೆಲ್ಲ ಸೇರಿ ಓಡಿಸೋಣ ಎಂದು ವಿನುತಾ ಅವರು ತಮಾಷೆ ಮಾಡಿದರು. ಸಾರಿ ಅಮ್ಮ, ನಂದು ತಪ್ಪಾಯಿತು. ಯಾವ ವಿಷಯನೂ ನಿನ್ನಿಂದ ಮುಚ್ಚಿಡದೆ ನಾನು ಈ ವಿಷಯನ ಮುಚ್ಚಿಟ್ಬಿಟ್ಟೆ, ತಪ್ಪಾಯ್ತಮ್ಮ ಎಂದು ಚಿರಾಗ್ ಶಾಂತ ಅವರಲ್ಲಿ ಕ್ಷಮೆ ಕೇಳಿದನು. ನೋಡು ಚಿರು, ನನಗೆ ಈ ವಿಷಯದಲ್ಲಿ ಯಾವ ಬೇಸರ ಕೂಡ ಇಲ್ಲ. ಶ್ರಾವ್ಯನಂತಹ ಒಳ್ಳೆ ಹುಡುಗಿ ನಿನ್ನ ಹೆಂಡತಿಯಾಗಿ ನನ್ನ ಸೊಸೆಯಾಗಿ ಬರುವಾಗ ಯಾಕೆ ಬೇಸರ ಆಗ್ಬೇಕು ಹೇಳು ಎಂದು ಅವನನ್ನು ಸಮಾಧಾನ ಮಾಡಿದರು. ಈಗ ನಮ್ಮ ಹೊಸ ಜೋಡಿ ಹಕ್ಕಿಗಳಿಗೆ ಇನ್ನೊಂದು ಸಿಹಿ ಸುದ್ದಿ, ಅದು ಏನಪ್ಪ ಅಂದರೆ ಎಂದು ಶಶಾಂಕ್ ರಾಗ ಎಳೆಯುತ್ತಿದ್ದರೆ ಚಿರು, ಬಾವಾ ಬೇಗ ಹೇಳಿ, ಕುತೂಹಲ ತಡ್ಕೊಳಕ್ಕಾಗ್ತಿಲ್ಲ ಎಂದು ಅವಸರ ಮಾಡಿದನು.
ಅದೇನಂದರೆ ಮುಂದಿನ ತಿಂಗಳೇ ನಿಮ್ಮಿಬ್ಬರ ನಿಶ್ಚಿತಾರ್ಥ ಅಂತ ದಿನ ನಿಶ್ಚಯ ಮಾಡಲಾಗಿದೆ ಎಂದು ಹೇಳಿದನು. ಅವನ ಮಾತು ಕೇಳಿ ಚಿರಾಗ್ನ ಮನ ಖುಷಿಯಿಂದ ಲಾಗ ಹಾಕಿದರೆ ಶ್ರಾವ್ಯ ನಾಚಿಕೆಯಿಂದ ರೂಮಿಗೆ ಓಡಿ ಹೋದಳು. ಅವಳು ಓಡಿ ಹೋದದ್ದನ್ನು ನೋಡಿ ಚಿರಾಗ್ ಕೂಡ ಅವಳ ಹಿಂದೆ ಓಡಿದನು. ಮನೆಯವರೆಲ್ಲ ಖುಷಿಯಿಂದ ಬೊಬ್ಬೆ ಹೊಡೆದಿದ್ದರು. ಮಕ್ಕಳಂತೂ ನಮಗೆ ಹೊಸ ಮಾವ ಬರುತ್ತಾರೆ ಎಂದು ಖುಷಿಯಿಂದ ಅವರೊಂದಿಗೆ ತಾವು ಕಿರಿಚಿದರು. ನಾಚಿಕೆಯಿಂದ ಮುಖ ಮುಚ್ಚಿಕೊಂಡು ಕುಳಿತ ಶ್ರಾವ್ಯನ ಬಳಿ ಬಂದು, ಏನೇ ನನ್ನ ಅರ್ಗಿಣಿ, ನಾನು ಮುಸುಂಡಿನ, ನನಗೆ ಲೂಸ್ ಮೋಷನ್ ಮಾತ್ರೆ ಹಾಕ್ಕೊಡ್ತೀಯಾ ಎಂದು ಅವಳ ಹತ್ತಿರ ಬಂದು ಕೇಳಿದರೆ, ನನಗೇನಾದರೂ ಕನಸು ಬಿದ್ದಿತ್ತಾ ನನ್ನನ್ನು ನೋಡೋಕೆ ಬರೋ ಹುಡುಗ ನೀನೇ ಅಂತ? ಬೇರೆ ಯಾರಾದರೂ ಬಂದರೆ ಅವ್ರು ಓಡಿ ಹೋಗಲಿ ಅಂತ ಮಾಡಿದೆ ಅಷ್ಟೆ. ನೀನೇನು ಕಮ್ಮಿನಾ, ಬರೋ ಹುಡುಗನ ಕೈ ಕಾಲು ಮುರಿತೀನಿ ಅಂತ ಶಬ್ದ ಮಾಡಿದ್ದಂತೆ ಎಂದಳು. ಅವಳು ಮಾತಾಡಿದರೂ ಮಾತಾಡದೆ ತನ್ನನ್ನು ನೋಡುತ್ತಾ ನಿಂತವನನ್ನು ನೋಡಿ, ಚಿರು, ನೀನು ಹಾಗೆಲ್ಲ ನೋಡಬೇಡ, ನನಗೆ ನಾಚಿಕೆ ಆಗುತ್ತೆ ಎಂದು ತನ್ನ ಮೊಗವನ್ನು ಮುಚ್ಚಿಕೊಂಡಳು. ಚುಪ್, ಸುಮ್ಮನೆ ಇರಬೇಕೀಗ. ನಾನು ಯಾವತ್ತೂ ನಿನ್ನನ್ನು ಸೀರೆಯಲ್ಲಿ ನೋಡಿಲ್ಲ. ಇವತ್ತು ಮೊದಲು ಸಲ ನಿನ್ನನ್ನು ಸೀರೆಯಲ್ಲಿ ನೋಡ್ತಾ ಇರೋದು. ಮನಸ್ಫೂರ್ತಿಯಾಗಿ ನಿನ್ನನ್ನು ಕಣ್ ತುಂಬಿಕೊಂಡು ಆಮೇಲೆ ಹೋಗ್ತೀನಿ. ಆಮೇಲೆ ನಿಶ್ಚಿತಾರ್ಥದ ತನಕ ಹೀಗೆ ನೋಡೋಕೆ ಸಾಧ್ಯ ಇಲ್ಲ ಎಂದು ಹೇಳಿ ಅವನ ಮನ ತಣಿಸುವ ತನಕ ನೋಡಿ ಅವಳ ಹಣೆಗೆ ಮುತ್ತಿಟ್ಟು, ಈ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಬಂಗಾರಿ ಎಂದು ಹೇಳಿ ಅವಳ ಕೆನ್ನೆಗೆ ಮುತ್ತಿಟ್ಟು ಹೊರಗೆ ಹೋದನು. ಶ್ರಾವ್ಯ ನಾಚಿ ತನ್ನ ಮಂಚದ ಮೇಲೆ ಹಾಗೆ ಮಲಗಿಕೊಂಡಳು. ನಂತರ ರಾತ್ರಿ ಊಟ ಮಾಡಿ ಚಿರಾಗ್ ಮತ್ತು ಶಾಂತ ಅವರು ನಿಶ್ಚಿತಾರ್ಥದ ದಿನ ಬರುವುದಾಗಿ ತಿಳಿಸಿ ಬೆಂಗಳೂರಿಗೆ ಹೊರಟರು. ಮುಂದುವರಿಯುವುದು.